ಮೊಳಕಾಲ್ಮೂರು ತಾಲೂಕಿನ ಬಿಜಿಕೆರೆ ಗ್ರಾಮದ ನಾಲ್ಕು ಮತ್ತು ಮೂರಿನ ವಾರ್ಡ್ಗಳಿಗೆ ನೀರು ಒದಗಿಸಿಕೊಡುವಲ್ಲಿ ಮತ್ತು ಜಿಲ್ಲಾಡಳಿತ ಸಂಪೂರ್ಣ ವಿಫಲವಾಗಿದೆ. ಏನು ಗೊತ್ತಿದ್ರೂ ಗೊತ್ತಿಲ್ಲದಂತೆ ಕುರುಡರಂತೆ ವರ್ತಿಸುತ್ತಿದೆಯೇ ಜಿಲ್ಲಾಡಳಿತ? ಮೊಳಕಾಲ್ಮೂರು ತಾಲೂಕಿನ ಬಿಜಿಕೆರೆ ಗ್ರಾಮದ ಸುಮಾರು ಹದಿನೈದು ದಿನಗಳಿಂದ ನೀರು ಬಿಡದೆ ಬಹುತೇಕ ತೊಂದರೆಯಾಗಿದೆ. ಇದರಿಂದ ಜನರು ಪರದಾಡುವ ಪರಿಸ್ಥಿತಿ ಸಂದರ್ಭ ಬಂದಿದೆ. ಬಿಜಿಕೆರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೀರು ಸರಬರಾಜು ಮಾಡಬೇಕು, ಇಲ್ಲವಾದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಬಿಜಿಕೆರೆ ಗ್ರಾಮಸ್ಥರು ಎಚ್ಚರಿಸಿದರು. ಬಿಜಿಕೆರೆ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆ ಮಾಡಿ ನಂತರ ಮಾತನಾಡಿದ ಅವರು, ಬಹುತೇಕ ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿದೆ. ನೀರಿಲ್ಲದೆ ವಾರ್ಡ್ನಲ್ಲಿ ಬದುಕು ಸಾಗಿಸುತ್ತಿದ್ದೇವೆ. ನೀರು, ಅಡಿಗೆ, ಸ್ವಚ್ಛತಾ ಕಾರ್ಯಗಳಿಗೆ ಪರದಾಡುವ ಪರಿಸ್ಥಿತಿ ಬಂದಿದೆ. ಬೆಳಗ್ಗೆಯಿಂದ ಬಹಳ ಹೊತ್ತು ಇದ್ರೂ ಕೇವಲ ಎರಡು ಕೊಡಪಾನ ಮಾತ್ರ ನೀವು ಸಿಗುತ್ತದೆ. ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಊಟ ಇಲ್ಲ ಅಂತ ಪರಿಸ್ಥಿತಿ ಬಂದುಬಿಟ್ಟಿದೆ ಎಂದು ಊರಿನ ಗ್ರಾಮಸ್ಥರು ಅಳಲು ತೋಡಿಕೊಂಡರು. ಬಿಜಿಕೆರೆ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿದ್ದು ಅನೇಕ ಊರಿನ ಮಹಿಳೆಯರು, ಮಕ್ಕಳು ದೂರದಿಂದ ಆಟೋ ಮತ್ತು ಬೈಕ್ನಿಂದ ನೀರನ್ನ ತೆಗೆದುಕೊಂಡು ಬರುತ್ತಿದ್ದಾರೆ. ಸಾರ್ವಜನಿಕರಿಗೆ ಸ್ನಾನ, ಬಟ್ಟೆ ತೊಳೆಯಲು ನೀರಿಲ್ಲದಂತಾಗಿದೆ. ಕುಡಿಯುವ ನೀರಿನ ಸಮಸ್ಯೆ ಬಹಳ ಹೆಚ್ಚಾಗಿದೆ. ಕಳೆದ ಹದಿನೈದು ದಿನಗಳಿಂದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಸರಿಯಾದ ಸಮಯಕ್ಕೆ ನೀರು ಬರುತ್ತಿಲ್ಲ. ಇದರಿಂದ ಜಾನುವಾರುಗಳಿಗೆ ಕುಡಿಯುವ ನೀರು ಸಹ ಸಿಗುತ್ತಿಲ್ಲ. ಜನರು ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಬಂದಿದೆ. ಅವರು ಕೇಳೋದೇ ಇಲ್ಲ ಬಿಡು ಅಂತ ಹೇಳಿ ಅಧಿಕಾರಿ ತಲೆ ಕೆಡಿಸಿಕೊಳ್ಳುತ್ತಿಲ್ಲ ಎಂದು ದೂರಿದರು. ಊರಿನ ಮುಖಂಡ ಸೈತಣ್ಣ ಮಾತನಾಡಿ, ಬಿಜಿಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಲ್ಲಿಕಾರ್ಜುನ ಅವರನ್ನ ವಜಾ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. ಕೂಲಿ ಕೆಲಸ ಮಾಡಿ ಅನೇಕ ಮಹಿಳೆಯರು ರಾತ್ರಿ ವೇಳೆ ರಾತ್ರಿಯಲ್ಲಿ ಮಲಗಿಕೊಳ್ಳಲು ನೀರಿಗಾಗಿ ಕಾಯುತ್ತಿದ್ದಾರೆ. ಹಲವು ಬಾರಿ ಪಿಡಿಒಗಳಿಗೆ ಗಮನ ತಂದರು ಇವತ್ತು ನಾಳೆ ಇವತ್ತು ನಾಳೆ ಎಂದು ಉಡಾಫೆ ಉತ್ತರ ಕೊಡುತ್ತಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಪರಿಶಿಷ್ಟ ಜಾತಿ ಕಾಲೋನಿಗೆ ನೀರು ಕೊಡದೆ ಹೋದರೆ ಜಿಲ್ಲಾಧಿಕಾರಿಗಳ ಹತ್ತಿರ ಪ್ರತಿಭಟನೆ ಮಾಡಲಾಗುವುದು ಎಂದು ತಿಳಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯ ಮಹೇಶ್ ಮಾತನಾಡಿ, ಬಿಜಿಕೆರೆ ಪರಿಶಿಷ್ಟ ಜಾತಿ ಕಾಲೋನಿಗೆ ನೀರು ಕೊಡುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಸ್ವಚ್ಛತೆ ಇಲ್ಲ, ಚರಂಡಿಗಳಲ್ಲಿ ಕೊಳಕು ತುಂಬಿಕೊಂಡಿದ್ದು ಅನೇಕ ಸಾರ್ವಜನಿಕರಿಗೆ ಜ್ವರಗಳು ಸಹ ಬರುತ್ತಿದ್ದಾವೆ. ಆಸ್ಪತ್ರೆಗೆ ಅತಿ ಹೆಚ್ಚು ಮಕ್ಕಳನ್ನ ಕರೆದುಕೊಂಡು ಹೋಗುತ್ತಿರುವುದರಿಂದ ಬಿಜಿಕೆರೆ ಗ್ರಾಮ ಪಂಚಾಯಿತಿ ಕೆಳಮಟ್ಟದಲ್ಲಿದೆ ಎಂದು ಎದ್ದು ಕಾಣುತ್ತಿದೆ. ಈ ಸಂದರ್ಭದಲ್ಲಿ ಅನೇಕ ಯುವಕರು, ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. Harish Nayakanahatti, N K S T V four news, Molakalmuru.
ಪಂಚಾಯತಿಯ ಈ ಅಧ್ಯಕ್ಷರ ಒಂದು ಇದು ವೈಫಲ್ಯ ಅಂತ ಹೇಳ್ಬೋದು. ಪಿ ಡಿ ಒ ಗಮನಕ್ಕೆ ಕೊಂದ್ರೆ ಏನ ನೆಸೆಸರಿ ಆಗ್ಲಿಲ್ಲ. ಬಡ ಹೆಣ್ಮಕ್ಳು ಕೂಲಿ ಮಾಡ್ಕೊಂಡ್ಬಂದು ರಾತ್ರಿ ಎಲ್ಲ ಅಯ್ಯೋ ಒಂದು ಮಕ್ಕಂಡಿರ್ತಾರೆ, ನೀರಿಗಾಗಿ ರಾತ್ರಿ ಹಗಲು ತಿರುಗ್ತಾ ಇರ್ತಾರೆ. ಆ ಊರುಗಳಿಗಾದ್ರೆ ಹಗಲತ್ತು ಬಿಡ್ತಾರೆ. ನಾವು ಶೆಡ್ಯೂಲ್ ಕ್ಯಾಸ್ಟ್ ಅಂತ ಎಲ್ಲಾ ಕೆಲಸ ಮಾಡಿ ಬಂದು ಮಕ್ಕಂಡಿರ್ತಾರೆ. ರಾತ್ರಿ ಹೋಗಿ ಮಾಡಕ್ ಆಗೋದಿಲ್ಲ. ಮೂರ್ ಗಂಟೆಗೆ ಎದ್ದು ಎಲ್ಲಾನು ಕೆಲಸ ಮಾಡಿ ಕೂಲಿ ಮಾಡಿ ಬಂದು ನೀರ್ ಹಿಡ್ಕೊಂಬಕ್ ಆಗೋದಿಲ್ಲ. ಆ ಈ ಮೇಲಧಿಕಾರಿಗಳಿಗೆ ಹೇಳಿದ್ರೆ ನಿರ್ಲಕ್ಷ್ಯತೆ ಆಗ್ತಾರೆ, ಮತ್ತೆ ರೆಸ್ಪಾನ್ಸೇ ಇಲ್ಲ. ಮತ್ತೆ ಮೂರ್ ತಿಂಗಳಾಗ್ಲಿ ಆರು ತಿಂಗಳಾಗ್ಲಿ ಆ ಚರಂಡಿ ತೆಗಿಯಕ್ಕೆ ಮನುಷ್ಯನೇ ಇಲ್ಲ, ನೈರ್ಮಲ್ಯ ಬಗ್ಗೆ ಪರಿಜ್ಞಾನವೇ ಇಲ್ಲ. ಈ ಅಧ್ಯಕ್ಷ ಆದಾಗ್ಲಿದ್ದಲ್ಲ ಇಂಥ ಕೊಳಕ್ ಪಂಚಾಯತಿ ಇಡೀ ಕರ್ನಾಟಕದಲ್ಲಿ ಇಲ್ಲ. ಇಂಥ ಪಂಚಾಯತ್ ಇಂಥ ಅಧ್ಯಕ್ಷನ ವಜಾಗೊಳಿಸ್ಬೇಕಂಬುದೇ ನನ್ನ ಉದ್ದೇಶ.
ಪಿ ಡಿ ಒ ಬಗ್ಗೆ ಹೇಳ ಹಂಗ.
ಮಾತಾಡೋಣ.
ಬಿಜಿಕೆರೆ ಗ್ರಾಮ ಪಂಚಾಯತಿ ಎಸ್ ಸಿ ಕಾಲೋನಿಯ ಸದಸ್ಯ ನಾನು. ನೀರಿನ ಬಾರಿ ತುಂಬಾ ಅಭಾವ ಆಗಿದೆ.
ಒಂದ್ ನಿಮಿಷ.
ನಾನು ಸುಮಾರು ನಾಲ್ಕು ತಿಂಗಳಿಂದ ಹೇಳ್ತಾ ಇದ್ದೀನಿ ಅಧ್ಯಕ್ಷರಿಗೂ ಪಿ ಡಿ ಒಗೂ. ಒಂದು ಪಂಪು ಮೋಟರ್ ಸಿಕ್ಕೊಂಡಿತ್ತು, ಡಿಸೆಂಬರ್ ಹದಿನೈದನೇ ತಾರೀಕು ಸಿಗ ಸಿಕ್ಕೊಂಡಿರೋದು. ಇವತ್ತು ದಿವಸ ಹೇಳ್ತಾ ಇದೀವಿ, ಇವತ್ತು ನಾಳೆ ಇವತ್ತು ನಾಳೆ ಅಂತಂದು ಹೇಳ್ತಾ ಇದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಜಯಣ್ಣ ಅವ್ರಿಗೆ ನಾನು ಕೇಳಿದ್ರೆ ನೈರ್ಮಲ್ಯದ್ದು ಕುಡಿಯೋ ನೀರಿಂದು ನನಗೆ ಸಂಬಂಧ ಇಲ್ಲ, ಪಿ ಡಿ ಅವ್ರನ್ನ ಕೇಳ್ರಿ ಅಂತಂದು ಉಡಾ ಉದಾಸೀನ ಮಾತಾಡ್ತಾರೆ, ಉಡಾಪೆ ಉತ್ತರ ಕೊಡ್ತಾ ಇದ್ದಾರೆ. ಇಲ್ಲಿ ನಾವೆಲ್ಲ ಇದು ಜನತೆ ಎಸ್ ಸಿ ಕಾಲೋನಿ ತುಂಬಾ ಬರೀ ಕೂಲಿ ಮಾಡ್ಕೊತಿನ ಜನಗಳು ಜಾಸ್ತಿ ಇದ್ದಾರೆ. ಬೆಳಿಗ್ಗೆ ಏಳು ಗಂಟೆ ಕೆಲ್ಸಕ್ಕೆ ಹೋದ್ರೆ ಸಾಯಂಕಾಲ ನಾಲ್ಕೈದು ಗಂಟೆಗೆ ಬರ್ತಾರೆ. ಹಂಗಾಗಿ ನಾನು ಸುಮಾರು ವರ್ಷದಿಂದ ಹೇಳ್ತಾ ಇದ್ದೀನಿ, ಎಸ್ ಸಿ ಕಾಲೋನಿ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಐತೆ, ನೀರ್ ಬಿಡ್ರಿ ಅಂದ್ರೆ ಎಂಟು ದಿನ ಹತ್ತು ದಿವಸ ಹತ್ತು ದಿವಸಕ್ಕೆ ಒಂದ್ಸಲ ನೀರ್ ಬಿಡ್ತಾ ಇದ್ದಾರೆ.
ಏಯ್
ಹಿಂಗಾಗಿ ಪಬ್ಲಿಕ್ಸ್ ಎಲ್ಲ ಫೋನ್ ಮಾಡಿ ನನಗೆ ಬಾರ ಬರ್ರಿ ಇಲ್ಲಿ ನೀರು ಸಮಸ್ಯೆ ಆಗೈತೆ ಅಂತ ಅಂದದಕ್ಕೆ ನಾನು ಇಲ್ಲಿ ಪಂಚಾಯತ್ ಹತ್ರ ಬಂದಿದ್ದೆ. ಬಂದ್ ನೋಡಿದ್ರೆ ಎಲ್ಲ ಬಾಗಿಲೆಲ್ಲ ಹಾಕಿದ್ದಾರೆ, ಸರಿಯಾಗಿ ಸ್ವಚ್ಛತೆ ಮಾಡೋರು ಇಲ್ಲ.
ಸರಿ ಹಂಗ.
ಮೂರ್ ತಿಂಗಳಿಗೋ ನಾಲ್ಕು ತಿಂಗಳಿಗೋ ಒಂದ್ಸಲ ಮಾಡ್ತಾರೆ. ಆ ಹಿಂಗೆಲ್ಲ ಐತಿ ಇಲ್ಲಿ ಪರಿಸ್ಥಿತಿ. ಇದ್ರ ಬಗ್ಗೆ ಮೇಲಧಿಕಾರಿಗಳು ಆದಷ್ಟು ಬೇಗ ಸ್ವಲ್ಪ ಗಮನ ಹರಿಸಿ ಸಮಸ್ಯೆ ಕ್ಲಿಯರ್ ಮಾಡ್ಬೇಕಿಲ್ಲ ಅಂದ್ರೆ ಜನರು ದಂಗೆ ಎದ್ದು ಬಹಳ ಇದು ಮಾಡ್ತಾರೆ.
ಇನ್ನ ಐದು ನಿಮಿಷ, ಮುಂದೆ ಇಪ್ಪತ್ತೆಂಟು ಸೆಕೆಂಡ್ ಮಾತಾಡ.
ನೀನೇನು ಮಾತಾಡು, ನೀನೇನು ಮಾತಾಡು ಚಂದ್ರಣ್ಣ, ಏನೇನು ಮಾತಾಡೋಣ ಒಂದ್ ಎರಡು ನಿಮಿಷ.
ಮಾತಾಡಿ ಇನ್ನ ಸುಮ್ಮನೆ.
ಏ ರೋಡಿನ ಬಗ್ಗೆ ಎಲ್ಲ ಹೇಳಪ್ಪ. ಅಲ್ಲಿ ರೋಡ್ ಏನು ಯಾರು ನೋಡ್ತಾರೆ? ರೋಡ್ ಬಂದು ಬಸ್ ರೋಡ್ ಆಡ್ತಾವ ರೋಡ್ಗಳಲ್ಲಿ.
ಏ ಇನ್ನ ಮೂರು ನಿಮಿಷ ಬೇಕು, ಇನ್ನ ಇನ್ನ ಇಪ್ಪತ್ತೈದು ಸೆಕೆಂಡ್ ಮಾತಾಡ.
ಏ ಮೂರು ನಿಮಿಷ ಮಾಡ್ಬೇಕಂತ ವಿಡಿಯೋದು. ಎರಡು ನಿಮಿಷ, ಎರಡು ನಿಮಿಷ ಮೂವತ್ತು ಅದಕ್ಕೆ
ಆಯ್ತು, ಬಿಜಿಕೆರೆ ಎಸ್ ಸಿ ಕಾಲೋನಿಯ ಸಾರ್ವಜನಿಕ ವ್ಯಕ್ತಿಯಾಗಿ ನಾನು ಹೇಳ್ತಾ ಇದ್ದೀನಿ. ಬಿಜಿಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಸುಮಾರು ಒಂದು ಐನೂರಿಂದ ಆರ್ನೂರು ಮನೆ ಬರ್ತಾ ಇದಾವೆ. ಆರ್ನೂರು ಮನೆ ಬಂದ್ರು ಸಹ ಅಧ್ಯಕ್ಷರು ಮತ್ತು ಪಿ ಡಿ ಒಗಳು ಸ್ವಚ್ಛತೆ ಬಗ್ಗೆ ಕೇಳಿದಾಗ ಅಧ್ಯಕ್ಷರು ಕೇಳ್ತಾ ಇದೀವಿ ನಾವು, ಸಹ ನೀರ್ ಬಿಡ್ರಿ ಮತ್ತೆ ಚರಂಡಿ ತೆಗ್ಸಿರಿ ಅಂದ್ರೆ ನೈರ್ಮಲ್ಯ ಬಗ್ಗೆ ನೀರಿನ ಬಗ್ಗೆ ನನಗೆ ಸಂಬಂಧನೇ ಇಲ್ಲ ಅಂತ ಹೇಳ್ತಿದ್ದಾನೆ. ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಒಂದು ಹೈಯರ್ ಪೋಸ್ಟ್ ಅಲ್ಲಿ ಇರ್ತಕ್ಕಂಥ ಆ ಭಾಷೆ ಮಾತು ಹೇಳಿದಾಗ ಮತ್ತೆ ನಾವ್ ಇಲ್ಲಿ ಸಾಮಾನ್ಯ ಜನರು ಕೂಲಿ ಮಾಡುವಂತ ಜನ ಜನ ಇರ್ತಕ್ಕಂಥ ಈ ಒಂದು ಜನ ಏನ್ ಮಾಡ್ಬೇಕು? ದಾರಿ ದೋಚ್ತಾನೆ. ಅದು ಮಧ್ಯರಾತ್ರಿ ಎರಡು ಗಂಟೆ ಮೂರ್ ಗಂಟೆ ನಾಲ್ಕು ಗಂಟೆ ಟೈಮ್ನಾಗ ಬಿಡ್ತಾನೆ. ಅವರು ಹಗಲೆಲ್ಲ ದುಡಿದು ಬಂದಿರ್ತಕ್ಕಂಥ ಹೆಣ್ಮಕ್ಳು ರಾತ್ರಿ ಟೈಮ್ ಎದ್ದು ರಾತ್ರಿ ನಿದ್ದೆ ಕಟ್ಕೊಂಡು ಹಗಲೆಲ್ಲ ಕೆಲಸ ಮಾಡಿ ಮತ್ತೆ ಅವ್ರ ಜೀವನ ಮಾಡಂತ ಸಂದರ್ಭದಾಗ ಇವರು ಆ ಇಡೀ ಆ ಒಂದು ಎಸ್ ಸಿ ಕಾಲೋನಿಯನ್ನೇ ಆ ಅವ್ಯವಸ್ಥಿತವಾಗಿ ಎಲ್ಲ ಕಲುಷಿತವಾದಂತ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪಿ ಡಿ ಒಗಳ ಕಾರಣನೇ ಇದು ಮುಖ್ಯವಾಗಿರ್ತಕ್ಕಂಥದ್ದು. ಈ ಒಂದು ಆ ಸಮಸ್ಯೆಯನ್ನು ಆ ಸಂಬಂಧಪಟ್ಟಂತ ಅಧಿಕಾರಿಗಳು ಗಮನಕ್ಕೆ ತರುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಇದನ್ನ ಅತಿ ಕೂಡಲೇ ಗಮನಿಸಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದೀನಿ.
ಮಾತಾಡ.
ಅಧ್ಯಕ್ಷರಾಗಿರೋರು ಇಲ್ಲಿ ಸ್ಥಳೀಯವಾಗಿ ಸಿಗಬೇಕು. ಇಲ್ಲಿ ಅವ್ರ ನೂರಾರು ಸಮಸ್ಯೆಗಳಿದ್ದಾವೆ. ಅವರು ತಿಂಗಳು ಎರಡು ತಿಂಗಳು ಒಂದ್ಸಲನ ಸಹಿತ ಈ ಕಡೆ ಬರೋದಿಲ್ಲ. ಅವರು ಸಿಂಗಾಪುರ ಡೆಲ್ಲಿ ಅಂತಂದ್ರೆ ಇಲ್ಲಿ ಜನಗಳ ಪರಿಸ್ಥಿತಿ ಕೇಳಾರ ಯಾರು, ಇಲ್ಲಿ ಕಷ್ಟಗಳು ಆಲ್ಸಾರ ಯಾರು, ಸಾಲ್ವ್ ಮಾಡ್ಯಾರ ಯಾರು? ನಾವ್ ಯಾವ್ದಾದ್ರು ಮಾಡಿದ್ರೆ ನನಗೆ ಸಂಬಂಧ ಇಲ್ಲಪ್ಪ ಅಂತಂದು ಹೇಳ್ತಾರೆ.
ಟೈಮ್ ಹನ್ನೊಂದು ಗಂಟೆ ಅಂತೇಳು, ಇನ್ನೂ ಬಂದಿಲ್ಲ ಅಂತೇಳು. ನಾಲ್ಕು ನಿಮಿಷ ಆಗಿದೆ. ಮೂರು ನಿಮಿಷ.